ಶಾಂತವಾದ ದಕ್ಷಿಣ ಭಾರತದ ಹಳ್ಳಿಯಲ್ಲಿ ಹಚ್ಚ ಹಸಿರಿನ ಗದ್ದೆಗಳು ಗಾಳಿಯಲ್ಲಿ ನಿಧಾನವಾಗಿ ತೂಗಾಡುತ್ತವೆ. ಸ್ನೇಹ ಉತ್ಸಾಹಭರಿತ ಹುಡುಗಿಯಲ್ಲಿ ವಾಸಿಸುತ್ತಾಳೆ. ಅವಳ ಕುತೂಹಲವು ತನ್ನ ವಿಶಾಲವಾದ ಆತ್ಮವಿಶ್ವಾಸದ ನಗುವಿನಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ಇಂದು ಬಹಳ ವಿಶೇಷವಾಗಿದೆ. ಅವಳ ಪ್ರೀತಿಯ ಮಾಮ ಭೇಟಿ ಮಾಡಲು ಬಂದಿದ್ದಾರೆ. ಮಾಮ ಶಾಂತ ಮತ್ತು ಚಿಂತನಾಶೀಲ ಯುವಕ, ತನ್ನ ಆಕರ್ಷಕ ಕತೆಗಳಿಗೆ ಹೆಸರುವಾಸಿಯಾಗಿದ್ದಾನೆ. ಈ ಪ್ರಯಾಣವು ತನ್ನ ಕಲ್ಪನೆಯನ್ನು ಚಿಗುರಿಸುವ ಕಥೆಯನ್ನು ತರುತ್ತದೆ ಎಂದು ಸ್ನೇಹ ತಿಳಿದಿರಲಿಲ್ಲ. ಹೇ ಸ್ನೇಹ, ಒಮ್ಮೆ ಒಬ್ಬ ಸಾಮಾನ್ಯ ಮನುಷ್ಯ ದೇವರಿಗಾಗಿ ಅಡುಗೆ ಮಾಡಿದ್ದನು. ಅದು ಅವನ ಇಡೀ ಜೀವನವನ್ನೇ ಬದಲಾಯಿಸಿದೆ. ಈ ತರ ಒಂದು ಅದ್ಭುತವಾದ ಸಂಗತಿ ನಡೆದಿತು, ಇದು ನಿನಗೆ ತಿಳಿದಿದೆಯೇ?
ದೇವರಿಗಾಗಿ ಅಡಿಗೆ ಮಾಡಿದರ? ಮಾಮ, ನೀವೇನು ಹೇಳುತ್ತಿದ್ದೀರಾ? ಇದು ಅಸಾಧ್ಯ.
ಹೌದು, ಭಕ್ತಿಯು ಅಸಾಧ್ಯವಾದದನ್ನು ಸಹ ಸಾಧ್ಯವಾಗಿಸುತ್ತದೆ ಎಂಬುದನ್ನು ಸಾಬೀತುಪಡಿಸುವ ಕಥೆ ನಾನು ನಿನಗೆ ಹೇಳುತ್ತೇನೆ, ಗಮನವಿಟ್ಟು. ದಕ್ಷಿಣ ಭಾರತದ ಒಂದು ಸಣ್ಣ ಪಟ್ಟಣದಲ್ಲಿ ಒಬ್ಬ ಬಡ ಬ್ರಾಹ್ಮಣ ವಾಸಿಸುತ್ತಿದ್ದ. ಅವನ ಬಳಿ ಅಷ್ಟೊಂದು ಹಣ ಇರಲಿಲ್ಲ ಸ್ನೇಹ. ಆದರೆ ಅವನ ಬಳಿ ಏನಿತ್ತು ಗೊತ್ತೇ? ಮನದಲ್ಲಿ ಕೃಷ್ಣನ ಮೇಲಿನ ಅಪಾರ ಪ್ರೀತಿ. ಅವರ ಜೀವನ ಕಷ್ಟಕರವಾಗಿದ್ದರೂ ಅವನ ಮನಸ್ಸು ವಿಚಲಿತಗೊಳ್ಳಲಿಲ್ಲ. ಅವನು, ಇದು ನನಗೆ ಕೃಷ್ಣನ ಯೋಜನೆಯಾಗಿದೆ, ಆದ್ದರಿಂದ ನಾನು ಸಂತೋಷದಿಂದ ಮತ್ತು ಕೃತಜ್ಞನಾಗಿರುತ್ತೇನೆ ಎಂದು ಕೃಷ್ಣನನ್ನೇ ನಂಬಿದನು. ಆದರೆ ಮನಸ್ಸಿನಲ್ಲಿ ಆಳವಾಗಿ ಅವನು ಭಗವಂತನನ್ನು ಅತ್ಯಂತ ಭಕ್ತಿಭಾವದಲ್ಲಿ ಸೇವೆ ಮಾಡಬೇಕೆಂದು ಬಯಸಿದ. ಅವನು ಕೃಷ್ಣನನ್ನ ರಾಜನಂತೆ ಆಭರಣಗಳು ಮತ್ತು ಭವ್ಯವಾದ ಕೊಡುಗೆಗಳಿಂದೇ ಪೂಜಿಸಬೇಕು ಎಂದು ಬಯಸಿದನು. ಒಂದು ದಿನ ಒಂದು ಸಾಧುವಿನ ಮಾತನ್ನು ಕೇಳುತ್ತಿದ್ದಾಗ ಬ್ರಾಹ್ಮಣನು ನಂಬಲಾಗದ ವಿಷಯವನ್ನು ಕಲಿತನು. ನಿಮಗೆ ನಿಜವಾಗಿಯೂ ಕೃಷ್ಣನಿಗೆ ದೊಡ್ಡ ಸೇವೆ ಮಾಡಲು ಸಾಧ್ಯವಾಗದಿದ್ದರೆ ಅದನ್ನು ತುಂಬಿದ ಹೃದಯದಿಂದ ನಿಮ್ಮ ಮನಸ್ಸಿನಲ್ಲೇ ಕಲ್ಪಿಸಿಕೊಳ್ಳಿ. ಕೃಷ್ಣನು ಅದನ್ನು ಒಪ್ಪಿಕೊಳ್ಳುತ್ತಾನೆ.
ನಿಲ್ಲಿ ಮಾಮ, ಅವನು ಅದನ್ನೆಲ್ಲ ಊಹಿಸಬಲ್ಲ ಮಾತಕ್ಕೆ ಕೃಷ್ಣ ಅದನ್ನು ಒಪ್ಪಿಕೊಳ್ಳುತ್ತಾನೆಯೇ?
ಖಂಡಿತ. ಆದರೆ ನಿರೀಕ್ಷಿಸು, ಈ ಸಂಗತಿಯ ಉತ್ತಮ ಭಾಗ ಇನ್ನೂ ಬರಬೇಕಾಗಿದೆ. ಪ್ರತಿದಿನ ಬೆಳಿಗ್ಗೆ ಬ್ರಾಹ್ಮಣನು ಪವಿತ್ರ ಗೋದಾವರಿ ನದಿಯಲ್ಲಿ ಸ್ನಾನ ಮಾಡಿ ನಂತರ ಪ್ರಶಾಂತ ದಡದಲ್ಲಿ ಕುಳಿತು ಕಲ್ಪನಾಲೋಕಕ್ಕೆ ಪ್ರವೇಶಿಸುತ್ತಿದ್ದನು. ಅವನ ಮನಸ್ಸಿನಲ್ಲಿ ಅವನು ವಿಶೇಷ ಅರ್ಚಕನಾಗಿ ಅವನು ಹೊಳೆಯುವ ಚಿನ್ನದ ದೀಪಗಳು ಮತ್ತು ಪರಿಮಳಯುಕ್ತ ಹೂವುಗಳಿಂದ ತುಂಬಿದ ಭವ್ಯವಾದ ದೇವಾಲಯವನ್ನು ಕಲ್ಪಿಸಿಕೊಂಡನು. ಅವನು ಕೃಷ್ಣನನ್ನು ಅತ್ಯಂತ ಭವ್ಯವಾದ ವಸ್ತ್ರಗಳಿಂದ ಧರಿಸಿ ಹೊಳೆಯುವ ಆಭರಣಗಳಿಂದ ಅಲಂಕರಿಸಿದನೇ ಎಂದು ಅವನು ಕಲ್ಪಿಸಿಕೊಂಡನು. ನಂತರ ಸ್ನೇಹ, ಕೇವಲ ಒಂದೇ ನದಿಯಲ್ಲ, ಗಂಗಾ, ಯಮುನಾ, ಕಾವೇರಿ ಮತ್ತು ಇತರ ನದಿಗಳಿಂದ ಅವನು ಪವಿತ್ರ ನೀರನ್ನು ತರುವುದನ್ನು ಕಲ್ಪಿಸಿಕೊಂಡನು. ಅವೆಲ್ಲವೂ ಹೊಳೆಯುವ ಚಿನ್ನದ ಪಾತ್ರೆಗಳಲ್ಲೇ.
ಅಯ್ಯೋ, ಅವನು ತನ್ನ ಮನಸ್ಸಿನಲ್ಲಿ ಇಡೀ ದೇವಾಲಯವನ್ನು ನಿರ್ಮಿಸಿದನ?
ಖಂಡಿತವಾಗಿಯೂ. ಮತ್ತು ಅದಕ್ಕಿಂತ ಹೆಚ್ಚಾಗಿ, ಒಂದು ದಿನ ಅವನು ಕೃಷ್ಣನಿಗಾಗಿ ಏನಾದರೂ ವಿಶೇಷವಾದ ಅಡುಗೆ ಮಾಡಲು ನಿರ್ಧರಿಸಿದ. ಅದು ಸಿಹಿಯನ್ನ ಎಂಬ ಸಿಹಿ ತಿಂಡಿ. ಬ್ರಾಹ್ಮಣನು ಪ್ರೀತಿಯಿಂದ ತಿಂಡಿ ಮಾಡಲು ಹಾಲು ಮತ್ತು ಸಕ್ಕರೆಯನ್ನು ಬೆರೆಸಿ ಅದನ್ನು ತಯಾರಿಸುವುದನ್ನು ಕಲ್ಪಿಸಿಕೊಂಡನು. ಆದರೆ ಕೃಷ್ಣನಿಗೆ ಅರ್ಪಿಸುವ ಮೊದಲು ಅವನು ಅರಿತುಕೊಂಡನು, ಅಯ್ಯೋ, ಇದು ಭಗವಂತನಿಗೆ ತಿನ್ನಲು ತುಂಬಾ ಬಿಸಿಯಾಗಿದ್ದರೆ ಹೇಗೆ? ಯೋಚಿಸದೆ ಅಡುಗೆಯನ್ನ ಸ್ಪರ್ಶಿಸಿ ತಾಪವನ್ನು ಪರೀಕ್ಷಿಸಲು ಅವನು ತನ್ನ ಕಲ್ಪನೆಯಲ್ಲೇ ತನ್ನ ಕೈಯನ್ನು ಚಾಚಿದನು. ಮತ್ತು ಸ್ನೇಹ, ಧಾಮ್, ಅವನ ಬೆರಳು ಸುಟ್ಟು ಹೋಯಿತು.
ಏನು, ಇದೆಲ್ಲವೂ ಅವನ ಕಲ್ಪನೆಯಾಗಿದ್ದರೆ ಅವನು ಬೆರಳು ಹೇಗೆ ಸುಡಲು ಸಾಧ್ಯ?
ನಿಖರವಾಗಿ ಅವನು ಯೋಚಿಸಿದ ಅಷ್ಟೇ. ಅವನು ತನ್ನ ಕಣ್ಣು ತೆರೆದು ನೋಡಿದಾಗ ಅವನ ಬೆರಳು ಕೆಂಪಾಗಿತ್ತು ಮತ್ತು ಬೊಬ್ಬೆ ಕೂಡ ಉಂಟಾಗಿತ್ತು. ಅವನು ಭ್ರಮೆಗೊಂಡನು. ಆದರೆ ಈ ಕತೆ ಇಲ್ಲೇ ಮುಗಿಯುವುದಿಲ್ಲ. ದೂರದ Vaikuntha ದಲ್ಲಿ ಲಕ್ಷ್ಮೀದೇವಿಯೊಟ್ಟಿಗೆ ಕುಳಿತಿದ್ದ ಕೃಷ್ಣನ ಮುಖದಲ್ಲಿ ಒಂದಷ್ಟು ಪ್ರೀತಿಯ ನಗು ಕಾಣಿಸಿತ್ತು. ಲಕ್ಷ್ಮೀದೇವಿಯು ನೋಡುತ್ತಾ ಕೇಳಿದಳು, ಸ್ವಾಮಿ, ನಿಮ್ಮ ಮುಖದಲ್ಲಿ ವಿಶೇಷ ನಗು ಇದೆ, ಇದಕ್ಕೆ ಏನು ಕಾರಣ? ಕೃಷ್ಣನು ಉತ್ತರಿಸಿದನು, ಪ್ರಿಯ ಲಕ್ಷ್ಮಿ, ಭೂಮಿಯಲ್ಲಿರುವ ಒಬ್ಬ ಬ್ರಾಹ್ಮಣ ಭಕ್ತಿ ಬಹಳ ಶುದ್ಧವಾಗಿದ್ದು ನನ್ನನ್ನು ತಲುಪುತ್ತಿದೆ. ಅವನು ಧ್ಯಾನದಲ್ಲಿ ಅವನ ಬೆರಳು ಸುಟ್ಟಿದ್ದರೂ ನನ್ನ ಸೇವೆಗೆ ಪ್ರೀತಿ ತೋರಿಸುತ್ತಿದ್ದಾನೆ.
ಅವನಿಗೋಸ್ಕರ ಕೃಷ್ಣ ಏನಾದರೂ ಮಾಡಿದ್ದನಾ?
ಹೌದು, ನೀನು ಊಹಿಸುವುದಕ್ಕಿಂತ ಹೆಚ್ಚು. ಕೃಷ್ಣನು ಬ್ರಾಹ್ಮಣನನ್ನು ನೇರವಾಗಿ Vaikuntha ಕ್ಕೆ ಕರೆತರಲು ತನ್ನ ಆಕಾಶ ವಿಮಾನವನ್ನು ಭೂಮಿಗೆ ಕಳುಹಿಸಿದ್ದನು. ಬ್ರಾಹ್ಮಣನು Vaikuntha ಕ್ಕೆ ಬಂದಾಗ ಅವನು ಆಘಾತಗೊಂಡ. ಕೃಷ್ಣನೇ ಪ್ರೀತಿಯಿಂದ ನಗುತ್ತಾ ಅವನಿಗೆ ಎಲ್ಲವನ್ನೂ ವಿವರಿಸಿದನು. ನನ್ನ ಪ್ರೀತಿಯ ಭಕ್ತ, ಕೃಷ್ಣ ಹೇಳಿದನು, ನಿನ್ನ ಹೃದಯವು ಎಷ್ಟು ಪರಿಶುದ್ಧವಾಗಿದೆ ಎಂದರೆ ನಿನ್ನ ಕಾಣಿಕೆಯನ್ನು ಸ್ವೀಕರಿಸುವುದನ್ನು ನಾನು ತಡೆಯಲು ಸಾಧ್ಯವಾಗಲಿಲ್ಲ. ಅದು ನಿನ್ನ ಕಲ್ಪನೆಯಲ್ಲಿದ್ದರೂ ನನಗೆ ಅದು ಹೆಚ್ಚು ವಾಸ್ತವವಾಗಿತ್ತು. ಬ್ರಾಹ್ಮಣನಿಗೆ Vaikuntha ದಲ್ಲಿ ಶಾಶ್ವತವಾದ ಸ್ಥಾನವನ್ನು ನೀಡಲಾಯಿತು. ಅಲ್ಲಿ ಅವನು ಶಾಶ್ವತವಾಗಿ ಕೃಷ್ಣನ ಸೇವೆ ಮಾಡಲು ಭೌತಿಕ ಪ್ರಪಂಚದ ಸಂಘರ್ಷಗಳಿಂದ ಮುಕ್ತನಾಗಿದ್ದ.
ಅಯ್ಯೋ ಮಾಮ, ಹಾಗಾದರೆ ನಮ್ಮ ಹೃದಯದಲ್ಲಿ ಏನಿದೆ ಎಂಬುದು ಕೃಷ್ಣನು ನಿಜವಾಗಿಯೂ ನೋಡಬಹುದೇ?
ಖಂಡಿತ ಸ್ನೇಹ, ನಾವು ಶ್ರೀಮಂತರಾಗಿರಲಿ ಅಥವಾ ಬಡವರಾಗಿರಲಿ ಪರವಾಗಿಲ್ಲ, ಕೃಷ್ಣ ನಮ್ಮ ಭಕ್ತಿಯನ್ನು ನೋಡುತ್ತಾನೆ, ನಮ್ಮ ಸಂಪತ್ತನ್ನು ಅಲ್ಲ. ಭಗವಂತನಿಗೆ ನೀನು ನೀಡುವ ಪ್ರೀತಿ ಮತ್ತು ಭಕ್ತಿನೇ ಮುಖ್ಯ. ಹಾಗಾದರೆ ಸ್ನೇಹ, ನೀನು ಏನು ಹೇಳುತ್ತೀಯಾ? ನೀನು ಈ ಕಥೆಯನ್ನು ನಿನ್ನ ಸ್ನೇಹಿತರೊಂದಿಗೆ ಯಾಕೆ ಹಂಚಿಕೊಳ್ಳಬಾರದು? ಭಕ್ತಿಯು ದೇವರನ್ನು ಮುಟ್ಟಬಲ್ಲದು ಎಂದು ಯಾಕೆ ಅವರಿಗೆ ತಿಳಿಸಬಾರದು?
ಖಂಡಿತವಾಗ್ಲೂ ನನ್ನ ಸ್ನೇಹಿತರಿಗೆ ಈ ಕಥೆಯನ್ನ ಹೇಳುತ್ತೇನೆ.
ಅಷ್ಟೇ ಅಲ್ಲದೆ ಈ ತರ ಇನ್ನ ಹೆಚ್ಚು ಕಥೆಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.
ಸ್ನೇಹಿತರೆ, ನಿಮ್ಗೆ ಕತೆ ಇಷ್ಟ ಆಯ್ತಾ? ಕಮೆಂಟ್ಸ್ ಅಲ್ಲಿ ನನಗೆ ದಯವಿಟ್ಟು ತಿಳಿಸಿ.